ನಮಸ್ಕಾರ ನನ್ನೆಲ್ಲ ಅನ್ನದಾತರಿಗೂ ಶ್ರೀ ಗುರು ಜ್ಯೋತಿಷ್ಯಾಲಯ ಮಾಗಡಿ ಟೌನ್. ಇವತ್ತಿನ ವಿಡಿಯೋ ಯಾವ 12ನೇ ರಾಶಿಯಾಗಿರುವಂತಹ ಮೀನರಾಶಿಯ ವಿಚಾರವನ್ನು ನಾವು ತಿಳ್ಕೊಳ್ಳೋಣ. ಹಾಗಾಗಿ ಮೀನರಾಶಿಯಲ್ಲಿ ಈ ವರ್ಷ 2025ನೇ ಗುರುಬಲ ಮತ್ತು ಶನಿಯ ಬಲಗಳು ಯಾವ ಥರ ಇರ್ಬೋದು ಎಂಬುದಾಗಿ ನಾವು ತಿಳ್ಕೊಳ್ಳೋಣ. ಮೊದಲನೇದಾಗಿ ಮೀನರಾಶಿಯವರಿಗೆ ಗುರುಬಲ ಈ ವರ್ಷ ಇಲ್ಲ. ಹಾಗಾಗಿ ಗುರುವಿನ ಬಲ ಯಾವುದು ಥರ ಅಂತ ಮೀನರಾಶಿ ಇಲ್ಲ. ಅದಾದಮೇಲೆ ಜನ್ಮ ರಾಶಿಯಲ್ಲಿ ಶನಿ ಗ್ರಹ ಪ್ರವೇಶ ಮಾಡಿದ್ದಾನೆ ಈ ವರ್ಷ ಯುಗಾದಿ ಹಬ್ಬದಿಂದ. ಹಾಗಾಗಿ 2.5 ವರ್ಷಗಳ ಕಾಲ ಈ ಒಂದು ಶನಿ ಗ್ರಹ ಇರ್ತಾನೆ. ನಿಮಗೆ 27ನೇ ಇಸ್ವಿ 10ನೇ ತಿಂಗಳಲ್ಲಿ ಏನೋ ಒಂದ್ಸರಿ ಬಿಡುಗಡೆ ಆಗಿ ಮತ್ತೆ ವಕ್ರಗತಿಯಾಗಿ ಶನಿದೇವರು ಬರ್ತಾನೆ. ಪೂರ್ಣವಾಗಿ ಮೀನರಾಶಿಯವರು ಜನ್ಮರಾಶಿಯಿಂದ ಬಿಡುಗಡೆ ಆಗೋದು ಫೆಬ್ರವರಿ 2028ನೇ ಇಸ್ವಿ. ಏನೋ ಸರಿ ಹೇಳ್ತಿ ಕೇಳ್ಕೊಳ್ಳಿ, ಫೆಬ್ರವರಿ 2ನೇ ತಿಂಗಳು 2028ನೇ ಇಸ್ವಿವರೆಗೂ ಸಹ ಶನಿಮಾತ್ಮ ಜನ್ಮರಾಶಿ ಇರ್ತಾನೆ. ಹಂಗಾಗಿ ಮೀನರಾಶಿಯವರಿಗೆ ಶನಿ ಬಲ ಅನ್ನೋದು ಬರುವುದಿಲ್ಲ. ಜನ್ಮಶನಿ ಮತ್ತು ಅಷ್ಟಮ ಶನಿ ಎರಡೂ ಸೇರಿ ಇನ್ನೂ 5 ವರ್ಷಗಳ ಕಾಲ ಶನಿ ಬಲ ಬರೋದಿಲ್ಲ. ಸೊ ಶನಿಮಾತ್ಮ ಜನ್ಮರಾಶಿಯಿಂದ ಬಹಳ ಕಷ್ಟಗಳು ಜಾಸ್ತಿ ಆಗ್ತವೆ. ಯಾಕೆ ಅಂತಂದರೆ ಶನಿಮಾತ್ಮ ಜನ್ಮರಾಶಿ ಇದ್ದಾಗ ಪರೀಕ್ಷೆ ಮಾಡುವಂತಹ ಕೆಲಸವನ್ನು ಮಾಡುವ ಒಂದು ಕೆಲಸ ಯಾವ ಶನಿದೇವರಿಗೆ. ಹಂಗಾಗಿ ಬಹಳವಾಗಿ ನೀವು ಯಾವುದೇ ರೀತಿಯಾದಂತಹ ಸ್ಥಳ ಬದಲಾವಣೆ ಆಗುವಂಥದ್ದು, ಕೆಲಸ ಬದಲಾವಣೆ ಆಗುವಂಥದ್ದು, ಅತಿಯಾದ ಕೋಪ ಬರುವಂಥದ್ದು, ಕಿತ್ತಾಟಗಳು, ಜಗಳಗಳು ಆಗುವಂಥದ್ದು, ವಾಹನದಲ್ಲಿ ಹೋಗ್ಬೇಕಾದ್ರೆ ಹೆಚ್ಚು ಕಮ್ಮಿ ಆಗುವಂಥದ್ದು ಇವೆಲ್ಲ ಸಹ ಇರ್ತವೆ. ಹಾಗಾಗಿ ಬಹಳ ಜಾಗ್ರತೆಯಾಗಿ ನೀವು ವಾಹನವನ್ನು ಓಡಿಸಬೇಕು. ಯಾವುದೇ ರೀತಿಯಾದ ಹೊಸ ಬಿಸ್ನೆಸ್ ಮಾಡಬೇಕಾದ್ರೆ ಸ್ವಲ್ಪ ಯೋಚನೆ ಮಾಡಿ ತಾಳ್ಮೆಯಿಂದ ಮಾಡುವಂಥದ್ದು ಮಾಡಬೇಕು. ಯಾಕೆಂದರೆ ಗುರುಬಲ ಮತ್ತು ಶನಿ ಬಲಗಳು ಇರುವುದಿಲ್ಲ. ಅನಂತರ ಯಾವ ಶನಿದೇವರು ಜನ್ಮರಾಶಿಯಲ್ಲಿ ಇದ್ದರೆ ಏನಾಗ್ತದೆ ಅಂತಂದರೆ, ಇವಾಗ ಏನು ಮದುವೆ ಆಗದಿರೋಂಥ ಯುವಕರಿದ್ದರೆ ಅವ್ರು ಯಾರು ಸಹ 2 ವರ್ಷಗಳ ಕಾಲ ಮದುವೆ ಮೀನರಾಶಿಯವ್ರಿಗೆ ಆಗೋದಿಲ್ಲ. ಕಾರಣ ಶನಿಮಾತ್ಮ ಜನ್ಮರಾಶಿ ಇದ್ದರೆ ಕಿತಾಪತಿಯನ್ನು ಮಾಡೋದು, ಕಷ್ಟಗಳನ್ನ ಕೊಡುವಂಥದ್ದು ಮಾಡ್ತಾನೆ ಹೊರತು ಸಹ ಯಾವ ಶುಭ ಫಲವನ್ನು ಕೊಡೋದಿಲ್ಲ. ಹಾಗಾಗಿ ಆ ಥರದಾದ ಕಷ್ಟಗಳು ನಮಗೆ ಅತಿ ಹೆಚ್ಚಾಗಿ ಆಗಬಾರ್ದು ಅಂದರೆ ನಾವೇನು ಮಾಡಬೇಕು ಅಂತ ಶಾಂತಿಯನ್ನು ಏನು ಮಾಡಬೇಕು ಅಂತಂದರೆ, ಶನಿದೇವರ ಆರಾಧನೆಯನ್ನು ಮಾಡತಕ್ಕದ್ದು, ಪೂಜೆಯನ್ನು ಮಾಡತಕ್ಕದ್ದು, ಶನಿದೇವರ ನವಗ್ರಹ ಪೂಜೆಯನ್ನು ಮಾಡಿಸುವಂಥದ್ದು, ನವಗ್ರಹನ ಸುತ್ತುವಂಥದ್ದು, ಎಳ್ಳು ಬತ್ತಿ ಎಳ್ಳು ಆರತಿಯನ್ನು ಮಾಡುವಂಥದ್ದು, ಎಳ್ಳು ಬತ್ತಿಯನ್ನು ಹಚ್ಚುವಂಥದ್ದು, ಶನಿದೇವರಿಗೆ ಎಳ್ಳೆಣ್ಣೆ ಅಥವಾ ಎಳನೀರನ್ನು ಕೊಟ್ಟು ಅಭಿಷೇಕ ಮಾಡಿಸುವಂಥದ್ದು, ಆದಷ್ಟು ಶನಿವಾರದತ್ತು ನಾನ್ ವೆಜ್ ಮಾಂಸಾಹಾರವನ್ನು ತಿಂದೇ ಇರುವಂಥದ್ದು, ಅನಂತರ ಆದಷ್ಟು ನ್ಯಾಯಗರ್ಭಿತವಾದಂಥ ಜೀವನವನ್ನು ಮಾಡುವಂಥದ್ದು. ಯಾಕೆಂದರೆ ಶನಿಮಾತ್ಮ ನ್ಯಾಯಾಧಿಪತಿಯಾಗಿರೋದ್ರಿಂದ ಮೋಜು ಮಸ್ತಿಗಳನ್ನ ಮಾಡೋದನ್ನ ಕಮ್ಮಿ ಮಾಡಬೇಕು. ಅನಂತರ ಜೂಜಾಟವನ್ನು ಆಡುವಂಥದ್ದು ಕಮ್ಮಿ ಮಾಡಬೇಕು. ಮದ್ಯಪಾನ, ಧೂಮಪಾನ, ಮಾಂಸಾಹಾರವನ್ನು ಆದಷ್ಟು ಕಮ್ಮಿ ಮಾಡಿದ್ರೆ ನಿಮಗೆ ಒಳ್ಳೆ ಶುಭ ಫಲವಾಗ್ತದೆ. ಹಾಗಾಗಿ ಓವರಾಲ್ ಹೇಳೋದಾದರೆ ಯಾವ ಮೀನರಾಶಿಯವರಿಗೆ 1 ವರ್ಷ ಗುರುಬಲ ಇಲ್ಲ, 5 ವರ್ಷಗಳ ಕಾಲ ಶನಿ ಬಲ ಇರೋದಿಲ್ಲ. ಇನ್ನು ರಾಹು ಮತ್ತು ಕೇತು ಬಿಡುಗಡೆ ಸ್ವಲ್ಪ ಸ್ವಲ್ಪ ಬದಲಾವಣೆ ಆಗಿರೋದ್ರಿಂದ, ಮೊದಲು ರಾಹು ಗ್ರಹ ಮೀನರಾಶಿ ಇತ್ತು. ಈಗ 18ನೇ ತಾರೀಕಿನ ಮೇ ತಿಂಗಳ 18ರಿಂದ ಬಿಡುಗಡೆ ಆಗಿದ್ದಾನೆ. ಸೊ ಹಂಗಾಗಿ ಧನಸ್ಥಾನದಲ್ಲಿ ಯಾವ ರೀತಿಯಾಗಿ 12ನೇ ಸ್ಥಾನದಲ್ಲಿ ಇದ್ದಿದೆ ರಾಹು ಗ್ರಹ ಇರೋದ್ರಿಂದ ಯಾವ ರೀತಿಯಾಗಿ ಶತ್ರು ಭಯ, 12ನೇ ಮನೆಯಲ್ಲಿ ರಾಹು ಇರೋದ್ರಿಂದ ಶತ್ರು ಭಯವಿರ್ತದೆ. ಆದರೆ ಕೇತು 6ನೇ ಮನೆ ಇರೋದ್ರಿಂದ ಲಕ್ಷ್ಮೀಕರ. ಅಂದರೆ ಕೇತು ಗ್ರಹ ಒಂದು ಸ್ವಲ್ಪ ಒಳ್ಳೆಯದಾಗಿದ್ದಾನೆ, ಆದರೆ ರಾಹು ಸ್ವಲ್ಪ ಕೆಟ್ಟವನಾಗಿದ್ದಾನೆ. ಸೊ ರಾಹು ಕೆಟ್ಟವನಾಗಿದ್ದರೆ ಏನು ಮಾಡಬೇಕು? ಶ್ರೀ ಮುನೇಶ್ವರ ಪೂಜೆ, ಸುಬ್ರಹ್ಮಣ್ಯ ಸ್ವಾಮಿ ಪೂಜೆ, ಉತ್ತ ಪೂಜೆ ಮಾಡುವಂಥದ್ದು, ನಾಗರ ಕಲ್ಲನ್ನು ಪೂಜೆ ಮಾಡುವಂಥದ್ದು ಮಾಡ್ಕೊಬೇಕು. ಹಾಗಾಗಿ ಮೀನರಾಶಿಯವರು ಈ ವರ್ಷ ಯಾವುದೇ ಗುರುಬಲ ಮತ್ತು ಶನಿಬಲ ಮತ್ತು ರಾಹುನ ಬಲ ಇಲ್ಲ. ಹಾಗಾಗಿ ಬಹಳ ಹುಷಾರಾಗಿ ಜಾಗ್ರತೆಯಾಗಿರಬೇಕು. ಅದರಲ್ಲೂ ಸಹ ಈ ಮೀನರಾಶಿಯವರಿಗೆ ಶನಿಮಹಾತ್ಮ ಜನ್ಮರಾಶಿ ಇದ್ದಾನೆ. ಅಂದರೆ ಚಿಕ್ಕ ಮಕ್ಕಳಿಗೆ ಏನಾಗುತ್ತೆ ಅಂತಂದರೆ ಇದು ಮೊದಲನೇ ಸ್ಥಾನವಾಗುತ್ತದೆ. ಇದು ಮೊದಲನೇ ಸರಿ ಬಂದಿರುವಂಥದ್ದು ಇರ್ತದೆ. ಈ 10 ವರ್ಷ 15 ವರ್ಷ ಹುಡುಗರಿಗೆಲ್ಲ ಮೊದಲನೇ ಸರಿ. ಇನ್ನೂ ಒಂದು 35 40 ಆಗಿರುವಂಥವ್ರಿಗೆ ಎರಡನೇ ಬಾರಿ ಬರುವಂಥದ್ದು. ಇನ್ನು 60 70 ಆಗಿದ್ದರೆ ಇದು ಮೂರನೇ ಸರಿ ಬಂದಿದ್ದಾನೆ. ಸೊ ಪರಮಾತ್ಮ ಮೂರನೇ ಸರಿ ಬಂದ ಮೇಲೆ ಉಳಿಯುವಂಥ ಜನ ಭಾಳ ಕಷ್ಟ ಇದೆ. 70-80 ವರ್ಷದವ್ರು ಏನಿದ್ದಾರೆ, ಈ 60ರ ಮೇಲ್ಪಟ್ಟವರು ಮೀನರಾಶಿಯವರು ಬಹಳ ಜಾಗ್ರತೆ ಆಗಿರಬೇಕೆಂದರೆ 8ನೇ ಶನಿಮಾತ್ಮ ಜನ್ಮರಾಶಿಗೆ ಬಂದರೆ ಅದು ಕೊನೆಯ ಸ್ಥಾನ, ಮೂರನೇ ಸರಿ ಆಗ್ಬಿಟ್ರಂತೂ ಅವ್ರ ಜಾತಕದಲ್ಲಿ ಇದು ಕೊನೆಯ ಬಾರಿ, ಅಷ್ಟು ಕಷ್ಟ ಇದೆ. ಯಾಕಂದರೆ ಈ ಒಂದು ಕಷ್ಟವನ್ನು 2.5 ವರ್ಷ ಕಷ್ಟವನ್ನು ಅನುಭವಿಸಿ ಗೆದ್ದವರು 1000ಕ್ಕೆ ಒಬ್ಬರು ಅಂತ ಜಾತಕದಲ್ಲಿ ಹೇಳ್ತಾರೆ. ಹಾಗಾಗಿ ಮೀನರಾಶಿಯವ್ರಿಗೆ ಈ ವರ್ಷ ಯಾವ ರೀತಿಯಂಥ ಗುರುಬಲ ಶನಿಬಲ ಇಲ್ಲ. ಶನಿಮಾತ್ಮ ಜನ್ಮರಾಶಿಯಿಂದ ಭಾಳ ಭಾಳ ಕಷ್ಟ ಇರ್ತದೆ. ಆದಷ್ಟು ಶನಿವಾರದತ್ತು ಆಂಜನೇಯ ಸ್ವಾಮಿ, ಶನೇಶ್ವರ ಸ್ವಾಮಿಯನ್ನು ಪೂಜೆಯನ್ನು ಮಾಡಿದ್ರೆ ಬಹಳ ಭಾಳ ಒಳ್ಳೆಯದಾಗ್ತದೆ. ಎಳಬತ್ತಿಯನ್ನು ಹಚ್ಚಿ ಪೂಜೆ ಮಾಡೋದ್ರಿಂದ ಒಳ್ಳೆಯದಾಗ್ತದೆ. ಶನಿ ಶಾಂತಿಯನ್ನು ಮಾಡಿದ್ರೆ ಒಳ್ಳೆಯದಾಗ್ತದೆ. ಆಗಾಗ ಆದರೆ ನಿಮ್ಮ ಕೈಲಾದರೆ ನವಗ್ರಹ ಪೂಜೆಯನ್ನು ಮಾಡಿಸುವಂಥದ್ದು ಆದಷ್ಟು ಮನೆಯಲ್ಲಿ ಮಾಡಿಸಿದ್ರೆ ಭಾಳ ಶ್ರೇಷ್ಠವಾಗಿರ್ತದೆ. ಸ್ವಂತ ಮನೆ ಆಗಿದ್ದರೆ ಆದಷ್ಟು ಮನೆಯಲ್ಲಿ ಮಾಡಿಸಿದ್ರೆ ಭಾಳ ಒಳ್ಳೆಯದಾಗ್ತದೆ. ನೀವು ಹತ್ತಿರದಲ್ಲೇ ಯಾವ್ದಾದ್ರು ನವಗ್ರಹ ಒಂದು ಪ್ರತಿಷ್ಠಾಪನೆ ಮಾಡುವಂಥ ದೇವಸ್ಥಾನದಲ್ಲಿ ನವಗ್ರಹಣ ಸುತ್ತುವಂಥದ್ದು, ನವಗ್ರಹಣ ದಾನ ಪೂಜೆ ಮಾಡೋದು, ನವಧಾನ್ಯವನ್ನು ಕೊಡುವಂಥದ್ದು, ಪೂಜೆಯನ್ನು ಮಾಡುವಂಥದ್ದು ಮಾಡಿಕೊಂಡ್ರೆ ಭಾಳ ಭಾಳ ಒಳ್ಳೆಯದಾಗ್ತದೆ. ಹಾಗಾಗಿ ಮೀನರಾಶಿಯವರಿಗೆ ಬಹಳ ಕಷ್ಟಗಳೇ ಜಾಸ್ತಿ ಈ ವರ್ಷ. ಸೊ ಹಾಗಾಗಿ 2025-26 ಬಹಳ ಕಷ್ಟಗಳಿರ್ತವೆ. ಹಾಗಾಗಿ ಸ್ವಲ್ಪ ಆದಷ್ಟು ಶನಿದೇವರನ್ನ ಆರಾಧನೆ ಮಾಡ್ಕೊಂಡು ಹೋಗಿ, ಭುವನೇಶ್ವರನ ಆರಾಧನೆ ಮಾಡ್ಕೊಂಡು ಹೋಗಿ, ಖಂಡಿತವಾಗೂ ನಿಮಗೆಲ್ಲ ಶುಭ ಫಲ ಉಂಟಾಗ್ತದೆ ಅಂತ ಹೇಳೋಣ. ಅಲ್ಲಿಗೆ ಈ ಒಂದು 12 ರಾಶಿಗಳ ಫಲ ಇದು. ಹೀಗಾಗಿ ಶ್ರೀ ಗುರು ಜ್ಯೋತಿಷ ಮಾಗಡಿ ಟೌನಿಂದ ಸರ್ವೇ ಜನ ಸುಖಿನೋ ಭವಂತು. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ಸಹ ಭಗವಂತನ ಆಶೀರ್ವಾದ ಸಿದ್ಧಿಯಾಗಲಿ. ಮೀನರಾಶಿಯವರಿಗೆಲ್ಲ ಈ ಒಂದು ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಅನಂತರ ನಿಮ್ಮ ಸ್ನೇಹಿತರು ಸಂಬಂಧಿಕರು ಯಾರಾದರೂ ಇದ್ದರೆ ಈ ಒಂದು ವಿಡಿಯೋವನ್ನು ಶೇರ್ ಮಾಡಿ. ಹಾಗಾಗಿ ಮೀನರಾಶಿಯವರಿಗೆ ಆ ಭಗವಂತ ಶನೇಶ್ವರ ಆಶೀರ್ವಾದ ಒಳ್ಳೆಯದಾಗಲಿ ಅಂತೇಳಿ ಆದಷ್ಟು ಶನಿದೇವರ ಸ್ತೋತ್ರವನ್ನು ಮಾಡ್ತಾ ಪೂಜಾ ಪುನಃ ಕನ್ನಡ ಮಾಡಿ, ಎಲ್ಲರಿಗೂ ಒಳ್ಳೆಯದಾಗುತ್ತೆ. ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು. ಓಂ ನಮಃ ಶಿವಾಯ.